ಸರ್ ನಮಸ್ಕಾರ, ಅದು J C ಬಿಗೆ ಆಪ್ರೇಟರ್ ಬೇಕಿದ್ದೀರಾ?
ಹಾಂ ಸರ್, ಬೇಕಾಗಿದೆ ಸರ್.
ಸರ್, ಎಷ್ಟು ಜನ ಬೇಕಾಗಿದೆ ಅದಕ್ಕೆ?
ಸರ್, ಒಬ್ಬರೇ ಬೇಕಾಗಿದ್ರು, ಒಂದೇ ಗಾಡಿ ಇದೆ ಸರ್.
ಸರ್, ಯಾವ ರೀತಿ ಅವ್ರಿಗೆ ತಿಂಗಳ ಸ್ಯಾಲ್ರಿ?
ಸರ್, ತಿಂಗಳ ಸರ್ ಇಪ್ಪತ್ತೊಂದು ಕೊಡ್ತಾರೆ ರೀ ಇಲ್ಲಿ.
ಹಾಂ.
ಅವರಿಗೆ ನೋಡಿ ಕೊಡಮಂತ ಸರ್.
ಸರ್, ಉಳ್ಕೊಳ್ಳೋ ವ್ಯವಸ್ಥೆ, ಊಟದ ವ್ಯವಸ್ಥೆ ಹೆಂಗೆ ಅವರಿಗೆ?
ಒಳ್ಳೆ ಆಪರೇಟರ್. ಎಲ್ಲ ರೂಮು ಗೀಮು ಊಟ ಗೀಟ ಎಲ್ಲ ನಮ್ಮ ಕಡೆನೇ ಸರ್.
ನಿಮ್ಮ ಕಡೆನಾ?
ಹಾಂ ಸರ್.
ಅವರು ಡೈಲಿ ಅಮೌಂಟ್ ಏನಾದ್ರು ಸಿಗುತ್ತೆ ಎಕ್ಸ್ಟ್ರಾ ಪೇಮೆಂಟ್ ಅಲ್ಲದೆ?
ಹಾಂ ಸರ್, ಹಾಂ, ಪಾರ್ಟಿಗಳು ಕೊಡ್ತಾರೆ ಸರ್, ದಿನ ಮುನ್ನೂರು ರೂಪಾಯ್ದಂಗೆ ಕೊಡ್ತಾರೆ.
ಡೈಲಿ ಮುನ್ನೂರು ಹಂಗೆ ಸಿಗುತ್ತಾ?
ಹಾಂ ಸರ್, ಡೈಲಿ ಮುನ್ನೂರು ಸರ್.
ಸರ್, ಎಲ್ಲಿ ಎಕ್ಸಾಕ್ಟ್ Location ನೀವಿರೋದು?
ಸರ್, Shivamogga ಡಿಸ್ಟಿಕ್, ರಿಪ್ಪನ್ಪೇಟೆ ತಾಲೂಕ್ನಾಗ ಬರುತ್ತೆ, ರಿಪ್ಪನ್ಪೇಟೆ ಸರ್ ನಮ್ದು.
ನಿಮ್ಗೆ ಅದೇ ಡಿಸ್ಟಿಕ್ ಅವ್ರು ಆಗ್ಬೇಕಾ, ಇಡೀ Karnataka ಎಲ್ಲಿಂದ ಬಂದ್ರೆ ನಡೀತೆ?
ಎಲ್ಲಿಂದ ಬೇಕಾದಲ್ಲಿಂದ ಬಂದ್ರೆ ನಡೀತು ಸರ್.
ಹಾಂ, ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ನೋಡ್ಕೊಂಡು ಬಂದ್ರೆ ಸ್ವಲ್ಪ ಆದಷ್ಟು ರೂಮ್ ವ್ಯವಸ್ಥೆ, ಅವರೆಲ್ಲ ಊಟದ ವ್ಯವಸ್ಥೆ ಸ್ವಲ್ಪ ನೀಟಾಗಿ ನೋಡ್ಕೊಳ್ರಿ, ಬಂದಿವ್ರನ್ನ ಚೆನ್ನಾಗಿ ನೋಡ್ಕೊಳ್ರಿ.
ಆಯ್ತು ಸರ್, ಆಯ್ತು sir.
Okay, thank you sir.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.